ನಮಸ್ತೆ, welcome to my channel Samshodha Recipes. ಬನ್ನಿ, ನಾನಿವತ್ತು ಪ್ರಾನ್ಸ್ ಘೀ ರೋಸ್ಟ್ ಮಾಡೋದು ಹೇಗೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ.
ಸೊ ನಾನಿಲ್ಲಿ ಟೈಗರ್ ಪ್ರಾನ್ಸ್ ತೊಗೊಂಡಿದ್ದೀನಿ, ಅಂದರೆ 250 ಗ್ರಾಮಷ್ಟು ತೊಗೊಂಡಿದ್ದೀನಿ. ಅದನ್ನು ನಾವೀಗ ಉಪ್ಪು, ಅರಿಶಿನ ಪುಡಿ, ವಿನಿಗರ್ ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು. ಈ ರೀತಿ ತೊಳ್ಕೊಳೋದ್ರಿಂದ ಅದು ಸ್ಮೆಲ್ಲೆಲ್ಲ ಇರೋದಿಲ್ಲ. ಸೊ ಅದಕ್ಕೆ ಅದು ಯೆಲ್ಲೋ ಕಲರ್ ಬಂದಿದೆ.
ಮೊದಲಿಗೆ ಪ್ರಾನ್ಸ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ನಾನಿಲ್ಲೊಂದು 1 ಸ್ಪೂನಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಸೊ ಈಗ ಹೋಮ್ ಮೇಡ್ ಘೀ ರೋಸ್ಟ್ ಪೌಡರ್ನ ಹಾಕೊಳ್ತಾ ಇದ್ದೀನಿ. 2 ಸ್ಪೂನಷ್ಟು ತುಪ್ಪ ಹಾಕೊಂಡ್ಬಿಟ್ಟು ಅದನ್ನೆಲ್ಲ ಈ ರೀತಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಅದು ಮಿಕ್ಸ್ ಆಗಲಿ. ಉಪ್ಪು ಮತ್ತು ಘೀ ರೋಸ್ಟ್ ಪೌಡರು ತುಪ್ಪದೊಂದಿಗೆ ಚೆನ್ನಾಗಿ ಅದು ಮಿಕ್ಸ್ ಆಗಲಿ. ಅದಕ್ಕೊಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 15 ಮಿನಿಟ್ಸು ರೆಸ್ಟಿಗೆ ಬಿಡ್ತೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು 4 ಟೀ ಸ್ಪೂನಷ್ಟು ಘೀ ರೋಸ್ಟ್ ಪೌಡ್ರು ಹಾಕ್ಕೊಳ್ತೀನಿ. 1 ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಒಂದು 4 ಸ್ಪೂನಷ್ಟು ಹುಣಸೆಹಣ್ಣಿನ ರಸ ಹಾಕ್ಕೊಳ್ತೀನಿ. 1 ಸ್ಪೂನಷ್ಟು ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರು ಹಾಕೊಂಡ್ಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಈಗ ಇಷ್ಟು ನೈಸಾಗಿ ರುಬ್ಕೋಬೇಕು. ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ಗೆ 1 ಸ್ಪೂನು ಆಯಿಲ್ಲು, 1 ಸ್ಪೂನ್ ghee ಹಾಕ್ಕೊಳ್ತಿದ್ದೀನಿ. ಸೊ ನೀವು ಎರಡೂ ಸಹ ಘೀನೇ ಹಾಕೋಬೋದು, ಇಲ್ಲ ಅಂತಂದರೆ ಅದು ಅರ್ಧ ಅದು ಅರ್ಧ ಹಾಕೋಬೋದು. ಇದು ಈಗ ಕಾದಿದೆ. ಕಾದ್ಮೇಲೆ ನಾವು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ವಲ್ಲ ಆ ಪ್ರಾನ್ಸ್ನ ಒಂದೊಂದಾಗಿ ಇದಕ್ಕೆ ಬಿಡ್ತಾ ಹೋಗಬೇಕು. ಸೊ ಗುಪ್ಪೆ ಥರ ಬಿಡ್ಲಿಕ್ಕೆ ಹೋಗಬೇಡಿ, ಅದು ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಸೊ ಈ ಥರ ಬಿಡಿ ಬಿಡಿಯಾಗಿ ತವಾ ತುಂಬ ಇಡಿ ಅದನ್ನು. ಸೊ ಅದೆಲ್ಲ ಪ್ಯಾನಿಗೆ ಇಟ್ಮೇಲೆ ಅದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿಬಿಡಿ. ಈಗ ಅದು ಸ್ವಲ್ಪ ಫ್ರೈ ಆಗಲಿ. ಸೊ ಅದು ಎಲ್ಲ ನೀರು ಬಿಟ್ಕೊಂಡ್ಬಿಟ್ಟಿದೆ. ನೀರು ಬಿಟ್ಕೊಂಡು ತುಂಬ ಸಿಂಕ್ ಆಗಿದೆ ಅದೀಗ. ನೋಡಿ, ಈ ರೀತಿ ಆಗಿರುತ್ತೆ. ಸೊ ಇದಕ್ಕೆ ನೀರೇನು ಹಾಕ್ಲಿಕ್ಕೆ ಹೋಗಬೇಡಿ, ಅದೇ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಸೊ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸೋಣ. ಅದು ಬೇಯ್ತಾ ಇರಲಿ. ಇನ್ನೊಂದು ಕಡೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಡ್ತೀನಿ. ಅದಕ್ಕೆ 1 ಸ್ಪೂನಷ್ಟು ಆಯಿಲ್ ಹಾಕೊಂಡು 1 ಸ್ಪೂನಷ್ಟು ghee ಹಾಕ್ಕೊಳ್ತೀನಿ. ಸೊ ನಿಮಗಿಲ್ಲಿ ಎರಡು ಸ್ಪೂನು ಸಹ ghee ಹಾಕೋಬೋದು, ಇಲ್ಲ ಅಂದರೆ 1 ಸ್ಪೂನ್ ಆಯಿಲು 1 ಸ್ಪೂನು ghee ಹಾಕೊಳ್ಳಿ. ಸೊ ನಮ್ಮನೇಲಿ ghee ತುಂಬ ಹಾಕಿದರೆ ಇಷ್ಟಪಡಲ್ಲ ಅಂತ ನಾನು ಆ ರೀತಿ ಹಾಕಿದ್ದೀನಿ. ಈಗ ಅದು ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಸ್ವಲ್ಪ ಇದಕ್ಕೆ ಕರಿಬೇವು ಎಲೆ ಹಾಕೊಳ್ತೀನಿ. ಸೊ ಅದೆಲ್ಲ ಚಟಪಟ ಅಂದಮೇಲೆ ರುಬ್ಕೊಂಡು ಇಟ್ಕೊಂಡಿದ್ನಲ್ಲ ಆ ಮಸಾಲೆನೆಲ್ಲ ಇದಕ್ಕೆ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ ಅದನ್ನು ಸಹ ಈ ಎಣ್ಣೆಗೆ. ಸೊ ಎಣ್ಣೆ ಮತ್ತು ತುಪ್ಪದೊಂದಿಗೆ ಆ ಮಸಾಲೆನೆಲ್ಲ ಫ್ರೈ ಮಾಡೋಣ. ಸೊ ಈ ರೀತಿ ಫ್ರೈ ಆಗ್ತಾ ಇರಬೇಕಾದ್ರೆ ಒಂದು ರೀತಿ ಘಮ ಘಮ ಅಂತ ವಾಸನೆ ಬರುತ್ತೆ. ಅದು ತುಂಬಾ ತುಂಬಾನೇ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಯಾಕಂದ್ರೆ ಬೆಣ್ಣೆ, ತುಪ್ಪ, ಆ ಕರ್ಬೇವಿನ ವಾಸನೆ ಎಲ್ಲ ತುಂಬಾ ತುಂಬಾ ಟೇಸ್ಟಿ ಅನ್ನಿಸ್ತಾ ಇರುತ್ತೆ. ಸೊ ಕೈ ಬಿಡಬೇಡಿ, ಇದೇ ರೀತಿ ಅಲ್ಲಾಡಿಸ್ತಾನೆ ಇರ್ರಿ, ಯಾಕಂದ್ರೆ ಅದು ಬೇಗ ಹೊತ್ತು ಬಿಡುತ್ತೆ. ಈ ಮಸಾಲೆ ಇದೆಯಲ್ಲ ಆ ಎಣ್ಣೆ ತುಪ್ಪದೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಪೇಸ್ಟ್ ತರ ಬಂದಿದೆ, ಈ ರೀತಿನೇ ಆಗ್ಬೇಕು ಅದು. ಸೊ ಅದ್ರ ಜೊತೆ ಚೆನ್ನಾಗಿ ನೀವು ಫ್ರೈ ಮಾಡ್ತಾ ಇರಬೇಕು, ಇಲ್ಲಾಂದ್ರೆ ಹಸಿ ಹಸಿ ವಾಸನೆ ಇರುತ್ತೆ. ಹಸಿ ವಾಸನೆ ಎಲ್ಲ ಹೋಗೋ ತನಕ ಈ ರೀತಿ ಫ್ರೈ ಮಾಡಿ. ಸೊ ಈ ಮಸಾಲೆಗೀಗ ಇನ್ನೊಂದು ಸ್ವಲ್ಪ ನಾನು ಉಪ್ಪು ಹಾಕೊಳ್ತಾ ಇದ್ದೀನಿ. ಸೊ ಉಪ್ಪನ್ನ ನೋಡಿ ಹಾಕೊಳ್ಳಿ, ಯಾಕಂದ್ರೆ ನಾವು ಮೊದ್ಲಿಗೂ ಅಲ್ಲಿ ಉಪ್ಪು ಹಾಕೊಂಡಿರ್ತೀವಿ. ಸೊ ಈಗಲೂ ಸಹ ಉಪ್ಪು ಹಾಕೊಳ್ತೀವಿ. ಫ್ರೈ ಮಾಡಿದ್ದ ಪ್ರಾನ್ಸ್ನ ಈ ಮಸಾಲೆಗೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇದನ್ನ ಆ ಮಸಾಲೆ ಜೊತೆಗೆಲ್ಲ ಇದು ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿ ತನಕ ನೀವು ಈ ರೀತಿ ಮಿಕ್ಸ್ ಮಾಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ ಹೇಳಿಬಿಟ್ಟು ನಾವು ತುಪ್ಪ ಮತ್ತೆ ಎಣ್ಣೆ ಎಲ್ಲ ಹಾಕೊಂಡಿದ್ವಲ್ಲ ಅದೆಲ್ಲ ಈಗ ಮೇಲ್ ಬಂದಿದೆ. ಈ ಟೈಮ್ನಲ್ಲಿ ನಾವು ಇನ್ನೊಂದು ಸ್ವಲ್ಪ ಕರಿಬೇವನ್ನ ಇದ್ರ ಮೇಲೆ ಹಾಕೊಂಡ್ಬಿಟ್ಟು ಮತ್ತೆ ಒಂದ್ಸಾರಿ ಬೇಯಿಸ್ಲಿಕ್ಕೆ ಇಡಬೇಕು. ಯಾಕಂದ್ರೆ ಅದು ಚೆನ್ನಾಗಿ ಎಲ್ಲ ಮಸಾಲೆ ಜೊತೆ ಹೊಂದ್ಕೊಳ್ಳಿ ಅಂತ ಹೇಳಿಬಿಟ್ಟು. ಸೊ ಇದು ಅವಾಗ ಅವಾಗ ನೀವು ಮಗುಚು ಹಾಕ್ತಾ ಇರಿ, ಯಾಕಂದ್ರೆ ಸ್ವಲ್ಪ ಅದು ಅಂಟ್ಕೊಂಡ್ಬಿಡುತ್ತೆ. ಸೊ ಇದೆಲ್ಲ ಚೆನ್ನಾಗಿ ಬೆಂದ್ಬಿಟ್ಟು ರೆಡಿ ಆಯ್ತು. ಸೊ ನಾವೀಗ ಇದನ್ನ ಡಿಶ್ ಔಟ್ ಮಾಡ್ತೀನಿ. ಸೊ ಒಂದು ಪ್ಲೇಟಿಗೆ ನಾನೀಗ ಡಿಶ್ ಔಟ್ ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಗ್ರೇವಿ ಆಯ್ತು, ಅದು ಉಪ್ಪು, ಖಾರ, ಹುಳಿ, ಸಿಹಿ, ಸೊ ಬೆಲ್ಲ ಎಲ್ಲ ಹಾಕಿರ್ತೀವಲ್ಲ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ghee ರೋಸ್ಟ್ ಅಂದ್ರೆ ಸ್ವಲ್ಪನಾದ್ರೂ ಅದಕ್ಕೆ ಬೆಲ್ಲ ಹಾಕೇಬೇಕು. ನೀವು ಬೆಲ್ಲ ಇಷ್ಟ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಅದನ್ನ ಸ್ಕಿಪ್ ಮಾಡಿ. ಈ ಪ್ರಾನ್ಸ್ ಘೀ ರೋಸ್ಟ್ನ ನೀವು ಬರೇ ಬಾಯಿನಲ್ಲಾದ್ರೂ ತಿನ್ಬೋದು, ಇಲ್ಲ ಅಂದ್ರೆ ರೊಟ್ಟಿ ಜೊತೆ, ದೋಸೆ, ಚಪಾತಿ, ಪೂರಿ ಜೊತೆನಾದ್ರೂ ನೀವು ತಿನ್ಬೋದು. ಅಷ್ಟು ಸೊಗಸಾಗಿರುತ್ತೆ. ಒಂದ್ಸತಿನಾದ್ರೂ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಹಾಗೂ ಸಪೋರ್ಟ್ ಮಾಡಿ. ಪ್ರೀತಿಯಿಂದ ನನ್ನ ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಹೀಗೆ ನಗ್ನಗ್ತಾ ಇರೋಣ. Take care, bye bye.